ಬಿಗ್ ಬಾಸ್ ಮನೆಯಲ್ಲಿ ತಮ್ಮ ವ್ಯಕ್ತಿತ್ವದಿಂದಲೇ ಸಾಕಷ್ಟು ಜನರ ಪ್ರೀತಿಯನ್ನ ಗಳಿಸಿರೋ Mokshitha Pai ಈಗ ಫಿನಾಲೆ ವೀಕಿಗೂ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ನಿನ್ನೆ ಬಿಗ್ ಬಾಸ್ ಮನೆಗೆ ಬಂದಿದ್ದ ಶ್ರೀ ವಿದ್ಯಾಶಂಕರಾನಂದ ಸರಸ್ವತಿ ಗುರೂಜಿ ಅವರು ಮೋಕ್ಷಿತಾ ಅವರ ಮುಖ ನೋಡಿ ಸಾಕಷ್ಟು ವಿಚಾರಗಳನ್ನ ಹೇಳಿದ್ದಾರೆ. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News. ನಾನು ಧನುಶ್ರೀ. ಬಿಗ್ ಬಾಸ್ ಮನೆಯಲ್ಲಿ ತಮ್ಮ ವ್ಯಕ್ತಿತ್ವದಿಂದಲೇ ಸಾಕಷ್ಟು ಜನರ ಪ್ರೀತಿಯನ್ನ ಗಳಿಸಿರೋ Mokshitha Pai ಈಗ ಫಿನಾಲೆ ವೀಕಿಗೂ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ನಿನ್ನೆ ಬಿಗ್ ಬಾಸ್ ಮನೆಗೆ ಬಂದಿದ್ದ ಶ್ರೀ ವಿದ್ಯಾಶಂಕರಾನಂದ ಸರಸ್ವತಿ ಗುರೂಜಿ ಅವರು ಮೋಕ್ಷಿತಾ ಅವರ ಮುಖ ನೋಡಿ ಸಾಕಷ್ಟು ವಿಚಾರಗಳನ್ನ ಹೇಳಿದ್ದಾರೆ. ಅವರ ಭವಿಷ್ಯದ ಬಗ್ಗೆ ತಿಳಿಸಿದ್ದಾರೆ. ಹಾಗಿದ್ರೆ ಮೋಕ್ಷಿತಾ ಅವರ ಜೀವನದಲ್ಲಿ ಏನೆಲ್ಲ ಆಗುತ್ತೆ ಅಂತ ಗುರುಜಿ ತಿಳಿಸಿದ್ದಾರೆ ಅನ್ನೋದ್ರ ಡೀಟೇಲ್ಸ್ ಎಲ್ಲಿದೆ ನೋಡಿ. ಬಿಗ್ ಬಾಸ್ ಮನೆಯಲ್ಲಿ ಮೋಕ್ಷಿತಾ ಅವರು ತಮ್ಮ ವ್ಯಕ್ತಿತ್ವದಿಂದಲೇ ತಮ್ಮನ್ನ ತಾವು ಗುರುತಿಸಿಕೊಂಡಿದ್ದಾರೆ. ಇನ್ನು ಸಾಕಷ್ಟು ಜನರು ಕೂಡ ಅವರ ವ್ಯಕ್ತಿತ್ವವನ್ನ ನೋಡಿ ಅವರನ್ನ ಇಷ್ಟಪಡ್ತಾರೆ. ಕೆಲವು ದಿನಗಳ ಹಿಂದೆ ಅವರ ಬಗ್ಗೆ ಕೆಲವೊಂದು ಅಪಪ್ರಚಾರಗಳು ಆದ್ರೂ ಕೂಡ ಅವರನ್ನ ಇಷ್ಟಪಡೋ ಜನರು ಅದೇ ಅಭಿಮಾನ, ಅದೇ ಪ್ರೀತಿಯನ್ನ ಇಟ್ಕೊಂಡಿದ್ದಾರೆ. ಇನ್ನು ಈಗ ಬಿಗ್ ಬಾಸ್ ಮನೆಗೆ ಬಂದಿರುವ ಶ್ರೀ ವಿದ್ಯಾಶಂಕರಾನಂದ ಸರಸ್ವತಿ ಗುರೂಜಿ ಅವರು ಮೋಕ್ಷಿತಾ ಅವರ ಮುಖವನ್ನ ನೋಡಿ ಸಾಕಷ್ಟು ವಿಚಾರಗಳನ್ನ ಹೇಳಿದ್ದಾರೆ. ಮೊದಲು ಮೋಕ್ಷಿತಾ ಅವರಿಗೆ ಏನಾದರೂ ಕೇಳೋದಿದ್ದರೆ ಕೇಳಿ ಅಂತ ಹೇಳಿದ್ರು. ಆಗ ಮೋಕ್ಷಿತಾ, ಕೇಳೋದಕ್ಕೆ ಏನೂ ಇಲ್ಲ ಗುರುಜಿ, ಎಲ್ಲ ನೀವೇ ಹೇಳ್ಬೇಕು. ನನ್ನ ಜೀವನದಲ್ಲಿ ನಾನು ಏನನ್ನು ನಿರೀಕ್ಷೆ ಮಾಡಲ್ಲ, ಗೋ ವಿತ್ ಫ್ಲೋ ಅನ್ನೋ ರೀತಿಯಲ್ಲಿ ಇರ್ತೀನಿ, ಏನೇ ಬಂದ್ರೂ ಅದನ್ನ ಸ್ವೀಕಾರ ಮಾಡ್ಕೊಂಡೇ ಹೋಗ್ತೀನಿ ಅಂತ ಹೇಳಿದ್ರು. ಆಗ ಗುರುಜಿ, ನೋವು, ಅಪನಂದನೆ, ಅವಮಾನ ಇದೆ ಅಲ್ವಾ ನಿನ್ಗೆ ಇಷ್ಟು ದಿನ ಸಿಕ್ಕಿದ್ದು ಅಂತ ಹೇಳ್ತಾರೆ. ಇದಕ್ಕೆ ಮೋಕ್ಷಿತಾ ಅವರು ಮೌನದಿಂದಲೇ ಇದ್ದು ಸಮ್ಮತಿಯನ್ನ ಕೊಡ್ತಾರೆ. ಇದಾದ ಮೇಲೆ ನೀನು ಬಯಸಿದ್ದು ಇಲ್ಲಿವರೆಗೂ ನಿನಗೆ ಸಿಕ್ಕಿಲ್ಲ ಅಲ್ಲವೇ ಅಂತ ಹೇಳ್ತಾರೆ. ಆಗ ಮೋಕ್ಷಿತಾ, ನಾನು ನನ್ನ ಜೀವನದಲ್ಲಿ ಏನನ್ನು ಬಯಸಿಲ್ಲ ಅಂತ ಹೇಳಿದಾಗ, ಬಯಸಿದ್ದು ಅಂದ್ರೆ ಇಷ್ಟಪಟ್ಟಿದ್ದು ಅಂತ ಹೇಳ್ತಾರೆ. ಆಗ ಮೋಕ್ಷಿತಾ, ನಾನು ಏನನ್ನು ಇಷ್ಟಪಟ್ಟಿಲ್ಲ, ಇಷ್ಟಪಟ್ಟಿದ್ದು ಅಂದ್ರೆ ಒಂದು, ಅದೇನಂದ್ರೆ ನನ್ನ ತಮ್ಮ ಸರಿ ಹೋಗ್ಬೇಕು ಅಂತ ಹೇಳ್ತಾರೆ. ಇನ್ನು ಇದಕ್ಕೆ ಗುರುಜಿ, ಈ ವರ್ಷ ಅಂದ್ರೆ 2025 ನಿನಗೆ ತುಂಬಾ ಚೆನ್ನಾಗಿದೆ, ಆದ್ರೆ ಎರಡು ವಿಚಾರದಲ್ಲಿ ನೀನು ಗಮನ ಕೊಡ್ಬೇಕು. ಅದೇನಂದ್ರೆ ಈ ವರ್ಷದ ಆಗಸ್ಟ್ ತಿಂಗಳು ಹಾಗೂ ನಿನ್ನ ಮದುವೆ ವಿಚಾರ. ಈ ಎರಡು ವಿಚಾರದಲ್ಲಿ ನೀನು ತುಂಬಾ ಹುಷಾರಾಗಿರ್ಬೇಕು. ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಕೂಡ ತುಂಬಾ ಪೆಟ್ಟು ಬೀಳುತ್ತೆ. ಈಗಾಗಲೇ ನೀನು ಸಾಕಷ್ಟು ಪೆಟ್ಟನ್ನ ತಿಂದಿದ್ಯಾ, ಈ ವಿಚಾರದಲ್ಲಿ ತುಂಬಾನೇ ಜಾಗ್ರತೆ ವಹಿಸ್ಬೇಕು ಅಂತ ಹೇಳಿದ್ದಾರೆ. ಯೋಗ ಮತ್ತು ಯೋಗ್ಯತೆ ಎರಡು ಕೂಡ ಸಮಾನವಾಗಿ ಇರಬೇಕು ಅಂತ ಕೂಡ ಹೇಳಿದ್ದಾರೆ. ಈಗಾಗಲೇ ಇದೆಲ್ಲವನ್ನು ನೀನು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ, ಮುಂದೆ ಕೂಡ ಇದನ್ನ ಇದೇ ರೀತಿ ಅರ್ಥ ಮಾಡ್ಕೊಂಡು ಜೀವನ ಸಾಗಿಸ್ಬೇಕು. ಕೆರಿಯರು ತುಂಬಾ ಚೆನ್ನಾಗೇ ಆಗುತ್ತೆ, ಈಗಾಗಲೇ ಕೂಡ ತುಂಬಾ ಚೆನ್ನಾಗೇ ಇದೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ನಿನ್ನ ಕೆರಿಯರ್ ಪೀಕ್ ಲೆವೆಲ್ಗೆ ಹೋಗುತ್ತೆ, ತುಂಬಾ ಒಳ್ಳೇದಾಗತ್ತೆ ಅಂತ ಹೇಳಿದ್ದಾರೆ.
ನೋಡಿದ್ರಲ್ಲ, ಮೋಕ್ಷಿತಾ ಅವರು ಇಷ್ಟು ದಿನ ಸಾಕಷ್ಟು ಕಷ್ಟಗಳನ್ನ ಅನುಭವಿಸಿದ್ದಾರೆ. ಆದ್ರೆ ಈ ವರ್ಷ ಅವರಿಗೆ ತುಂಬಾನೇ ಚೆನ್ನಾಗಿದೆ, ಸಾಕಷ್ಟು ಯಶಸ್ಸನ್ನ ಕಾಣ್ತಾರೆ ಅಂತ ಹೇಳಿದ್ದಾರೆ. ಹಾಗೆ ಈ ವರ್ಷ ಅವರಿಗೆ ಕಂಕಣ ಭಾಗ್ಯ ಕೂಡ ಕೂಡಿ ಬಂದಿದೆ, ಮದುವೆ ಕೂಡ ಆಗ್ತಾರೆ, ಜೊತೆಗೆ ಅವರ ಕೆರಿಯರ್ ಕೂಡ ತುಂಬಾನೇ ಒಳ್ಳೇದಾಗತ್ತೆ ಅಂತ ತಿಳಿಸಿದ್ದಾರೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.